ಓಯ್, ಕೋನ್ ರೇ ಉನೇ?
ಈ ನಿಸರ್ಗದಲ್ಲಿ ನಗುವ ಕೆಂಪು ಗುಲಾಬಿ ಹೂವನ್ನು ಕಂಡಾಕ್ಷಣ ದುಂಬಿಗಳ ದಂಡು ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತವೆ. ಅದೇ ರೀತಿ ಸುಂದರವಾದ ಹೆಣ್ಣುಗಳನ್ನು ಕಂಡಾಕ್ಷಣ ದುಂಬಿಗಳ ದಂಡು ಬಂದು ಮಕರಂದವನ್ನು ಹೀರಿ ಸಂತೋಷ ಪಡುತ್ತವೆ. ಅದೇ ರೀತಿ ಸುಂದರವಾದ ಹೆಣ್ಣುಗಳನ್ನು ಕಂಡಾಕ್ಷಣ ಅವರನ್ನು ಅಪ್ಪಿ ಮುದ್ದಾಡಿ ಅನುಭವಿಸುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿನೇ ಇಲ್ಲದಂತಾಗಿದೆ. ಇಂದು ಎಷ್ಟೋ ದಿನಗಳು ಗತಿಸಿ ಹೋದರೂ ಈ ಬಲರಾಮನ ಕಣ್ಣಿಗೆ ಒಂದು ಬಣ್ಣದ ಚಿಟ್ಟೆನು ಕಾಣುತ್ತಿಲ್ಲವಲ್ಲ. ಓ, ಯಾವುದೋ ಒಂದು ಒಂಟೆ ಇತ್ತ ಕಡೆ ಬರ್ತಾ ಇದೆ. ಬರಲಿ ಬರಲಿ.
ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ಮಾತಾಡಿ. ಅದನ್ನ ಬಿಟ್ಟು ಮಧ್ಯ ದಾರಿನಲ್ಲಿ ನಿಂತ್ಕೊಂಡು ಮಾತಾಡಿದ್ರೆ ಹೋಗೋರ್ಗೆ ಬರೋರ್ಗೆ ತೊಂದರೆ ಆಗೋದಿಲ್ಲೇನು?
ತೊಂದರೆ ತೊಂದರೆ ಆಗುತ್ತದೆ ಅಂತೇಳಿ ನಿಮ್ಮಂತ ಸುಂದರಿಯನ್ನು ಹಾಗೆ ಬಿಟ್ಟು ಹೋದರೆ ಖಂಡಿತ ತೊಂದರೆ ಆಗುತ್ತದೆ. ವಾ ವಾ, ಈ ಬೇಲೂರ ಶಿಲಾಬಾಲಿಕೆಂತಿರುವ ಈ ಸುಂದರ ಬಾಲೆ ಇಷ್ಟು ದಿವಸ ಅದೆಲ್ಲಿದ್ದಳು?
ನೋಡಿ, ನಾನು ಇದೇ ಪಕ್ಕದೂರಿನವಳು. ಅದೇ ನನ್ನ ಫ್ರೆಂಡು ನೋಡೋದಕ್ಕೆ ಅಂತ ಹೇಳಿ ಬಂದೆ. ಅಷ್ಟರಲ್ಲಿ ನೀವು ಸಿಕ್ಕಿದ್ರಿ. ಸರಿ, ನಾನು ಹೋಗ್ಬೇಕು, ನನಗೆ ದಾರಿ ಬಿಡಿ.
ಫ್ರೆಂಡ್ ಫ್ರೆಂಡ್ ಅಂದರೆ ಬಾಯ್ ಫ್ರೆಂಡಾ ಇಲ್ಲ ಗರ್ಲ್ ಫ್ರೆಂಡಾ?
ರೀ ಮಿಸ್ಟರ್, ರೀ ಮಿಸ್ಟರ್, ಮೈಂಡ್ your language. ನಾಲ್ಗೆ ಉದ್ದ ಇದೆ ಅಂತ ಬಾಯಿಗೆ ಬಂದಂತೆ ಮಾತಾಡಿದ್ರೆ ಅದರ ಪರಿಣಾಮ ಚೆನ್ನಾಗಿರೋದಿಲ್ಲ. ನಾನು ಹೋಗ್ಬೇಕು, ನನಗೆ ದಾರಿ ಬಿಡಿ.
ಲೇ ಸೊಕ್ಕಿನ ಎಣ್ಣೆ, ಈ ಬಲರಾಮನ ಸೊಕ್ಕಿನ ಶಿಖರವನ್ನೇರಿ ಈ ನನ್ನ ಕಾಮದ ಕಣ್ಣನ್ನು ಒಂದು ಸಾರಿ ಕಣ್ಣು ಬಿಟ್ಟು ನೋಡಿದರೆ ಮಣ್ಣು ಮುಕ್ಕಿ ಸಾಯುವೆ ಈ ಅರಣ್ಯದಲ್ಲಿ. ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡು ಈ ನಿನ್ನ ಗುಲಾಬಿ ಅಂತಿರುವ ದೇಹವನ್ನು ನನಗೆ ಅರ್ಪಿಸಿ ನಿನ್ನ ಜೀವ ಉಳಿಸ್ಕೊಂಡು ಮನೆ ಸೇರ್ಕೊ ಮನೆ.
ಪ್ಲಸ್ ಕೌಂಟ್ರಲ್ ಮುಚ್ಚ ಬಾಯಿನ ಸಾಕು. ಓಹೋ, ನೀನು ಕರೆದಿದ ತಕ್ಷಣ ಬಾಲ್ ಅಲ್ಲರ್ಸ್ಕೊಂಡು ಬರೋದಕ್ಕೆ ನನ್ನನ್ನೇನು ನಾಯಿ ಅಂತ ತಿಳ್ಕೊಂಡಿದ್ಯಾ? ಅಥವಾ ನೀನು ಕರೆದಿದ ತಕ್ಷಣ ನಿನ್ನ ತೋಳದಕ್ಕೆಲ್ಲಿ ಹಾಡಿ ಕುಣಿದು ಕುಪ್ಪಳಿಸೋದಕ್ಕೆ ನಾನೇನು ನಿನ್ನ ಸೂಳೆ ಅಂತ ತಿಳ್ಕೊಂಡಿದ್ಯಾ? ನೋಡು, ನನ್ನನ್ನು ಏನಾದ್ರೂ ಕೆಣಕೋದಕ್ಕೆ ಬಂದ್ರೆ ಈ ಗುಲಾಬಿ ಹೂವು ಇದನ್ನು ಮುಟ್ಟೋದಕ್ಕೆ ಬಂದ್ರೆ ಸುತ್ತ ಮುಳ್ಳಿರುತ್ತೆ ಅನ್ನೋದನ್ನ ಮರಿಬೇಡ.
ಲೇ ಬಣ್ಣದ ಎಣ್ಣೆ, ನಗುವ ಗುಲಾಬಿ ಸುತ್ತಲೂ ಮುಳ್ಳಿದೆ ಎಂದು ಅದನ್ನು ಮುಡಿಯದೆ ಹಾಗೆ ಹೋಗುವ ಹೆಣ್ಣುಗಳು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಹಾಗಂತ ನಿನ್ನನ್ನು ಹಾಗೆ ಬಿಟ್ಟು ಹೋಗಲು ನಾನೇನು ಆ ಶ್ರೀರಾಮಚಂದ್ರನಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಸಿಂಹ ಸ್ವಪ್ನ ಈ ಕಾಮ ಭಕ್ಷಕ ಬಲರಾಮ.
ಏ ಮುಟ್ಟಾಳ, ಸಮುದ್ರ ನೋಡೋದಕ್ಕೆ ತುಂಬಾನೇ ಸುಂದರವಾಗಿರುತ್ತೆ. ಆ ನೀರನ್ನ ಕುಡಿಬೇಕು ಅಂತ ಆಸೆ ಪಡೋದು ಅದು ನಿನ್ನ ಮುಟ್ಟಾಳತನ.
ಸಮುದ್ರದ ನೀರನ್ನು ನೋಡಿ ಹಾಗೆ ಎದುರು ಹೋಗಲಿಕ್ಕೆ ನಾನೇನು ಷಂಡನಲ್ಲ. ಅದೇ ಆಳವಾದ ಸಮುದ್ರದಲ್ಲಿ ಧುಮುಕಿ ಈಜಿ ಜಯಗಳಿಸಿ ಬಂದ ಈ ಜೈವೇರಿ ಬಲರಾಮನಿಗೆ ಸವಾಲು ಹಾಕತ್ತೀಯ? ಲೇ ಬಾ, ನಿನ್ನ ಕೆಂದುಟಿಯಿಂದ ನನ್ನ ಕೆನ್ನಿಗೆ ಮುತ್ತಕ್ಕೆ ನನ್ನ ಕಾಮದ ಮತ್ತು ನಡೆಸು ಬಾ, ಬಾರೇ ಬಾ.
ಏಯ್, ದೂರ ಸರಿದು ಮಾತನಾಡೋ ದುರಾತ್ಮ.
ದುರಾತ್ಮ? ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನಿನ್ನ ತಂದೆ ದುರಾತ್ಮ, ನಿನಗೆ ಸೌಂದರ್ಯವನ್ನು ಕೊಟ್ಟ ಆ ನಿನ್ನ ದೇವರು ದುರಾತ್ಮ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳನ್ನು ಅನುಭವಿಸಲೊಂದು ಹುಟ್ಟು ಬಂದೆ ನಾನೇ ನಿನ್ನ ಪರಮಾತ್ಮ.
ಏಯ್ ಚಾಂಡಲ, ಒಂಟೆ ಹೆಣ್ಣು ಸಿಕ್ಕಿದ್ಲು ಅಂತ ತಿಳ್ಕೊಂಡು ಅವಳ ಜೊತೆ ಹೇಗ್ ಬೇಕಾದ್ರೂ ಚಕ್ಕಂತ ಆಡ್ಬೇಕು ಅನ್ನೋ ನೀನು ಯಾವ ಪರಮಾತ್ಮನು? ನೋಡು, ಒಂಟೆ ಹೆಣ್ಣನ್ನು ಮುಟ್ಟೋದಕ್ಕೆ ಬರಬಾರ್ದು. ಏನಾದ್ರೂ ಬಂದೆ ಅಂತ ಹೇಳಿದ್ರೆ ಆ ದೇವರು ಕೂಡ ಸುಮ್ಮನೆ ಬಿಡೋದಿಲ್ಲ. ನಮ್ಮಂತವ್ರ ಹಿಂದೆ ದೇವ್ರು ಇರ್ತಾರೆ ಅನ್ನೋದನ್ನ ಮರಿಬೇಡ.
ದೇವರು ಆ ನಿನ್ನ ಕಲ್ಲು ದೇವರು ಬಂದು ನನ್ನನ್ನು ಹೇಗೆ ಶಿಕ್ಷಿಸುತ್ತಾನೆ ನಾನು ನೋಡುತ್ತೇನೆ. ನನ್ನನ್ನು ಶಿಕ್ಷಿಸುವ ಮೊದಲು ಆ ದೇವರ ಹೆಸರ ಮೇಲೆ ಮಠ ಮಂದಿರವನ್ನು ಕಟ್ಟಿಸಿ, ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ, ಕಾಲೇಜಿಗೆ ಬರುವ ಹುಡುಗಿಯರನ್ನು ತಮ್ಮ ಪರ್ಸನಲ್ಲಿ ಕರೆಸಿಕೊಂಡು ಮೋಜು ಮಸ್ತಿ ಮಾಡ್ತಾರಲ್ಲ, ಲೇ ಮೊದಲು ಅಂತವ್ರಿಗೆ ಶಿಕ್ಷಿಸಲು ಹೇಳಲೇ ಆ ನಿನ್ನ ಕಲ್ಲು ದೇವರಿಗೆ. ಅದೇ ಹುಡುಗಿಯನ್ನು ತಮ್ಮ ಕಾರಿನಲ್ಲಿ ಕರೆದುಕೊಂಡು ಊರು ಊರು ಸುತ್ತಿ ಎಂಜಾಯ್ ಮಾಡಿ ಭಕ್ತರು ಕೊಟ್ಟ ಕಾಣಿಕೆಯನ್ನು ತಮ್ಮ ಕಾಮದಾಹ ತೀರಿದ ಹುಡುಗಿಯರಿಗೆ ಪ್ರೀತಿಯ ಕಾಣಿಕೆಯಾಗಿ ಕೊಡುತ್ತಾರಲ್ಲ, ಮೊದಲು ಅಂತವ್ರಿಗೆ ಶಿಕ್ಷಿಸಲು ಹೇಳು ಆ ನಿನ್ನ ಕಲ್ಲು ದೇವರಿಗೆ. ಲೇ ಕರೆ ಆ ನಿನ್ನ ಕಲ್ಲು ದೇವರನ್ನು, ನಿನ್ನನ್ನು ಬಂದು ಅದೇಗೆ ಕಾಪಾಡುತ್ತಾನೋ ಕಾಪಾಡಲಿ. ಲೇ ಕರೆಯಲೇ.
ಬೇಡ ನೋಡಿ, ಇಲ್ಲಿವರೆಗೂ ಕಾಪಾಡ್ಕೊಂಡು ಬಂದಿರೋ ನನ್ನ ಶೀಲನ ಏನು ಮಾಡ್ಬೇಡಿ. ನಿಮ್ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ನನ್ನನ್ನ ಬಿಟ್ಬಿಡಿ.
ಅಯ್ಯೋ ಹುಚ್ಚಿ, ಶೀಲ ಶೀಲವೆಂದು ಏಕೆ ಚೇರಿಕೊಳ್ಳುತ್ತೀಯ? ಈ ಭೂಮಿ ಮೇಲೆ ಎಲ್ಲಾ ಜೀವಿಗಳು ಹುಟ್ಟಿದ್ದೆ ಕೆಟ್ಟು ಹೋಗಲಿಕ್ಕೆ ಅಷ್ಟೇ ಏಕೆ? ನೀ ಹೇಳಿದ ಹಾಗೆ ಯಾವ ಹೆಣ್ಣು ತನ್ನ ಶೀಲವನ್ನು ಕಳೆದುಕೊಳ್ಳದಿದ್ದರೆ ನಾನು ನೀನು ಈ ಭೂಮಿ ಮೇಲೆ ಹುಟ್ಟುತ್ತಲೇ ಇರಲಿಲ್ಲ.
ಹೋ, ನಿನ್ನ ಪ್ರಕಾರ ಕಂಡ ಕಂಡ ಹೆಣ್ಣು ಮಕ್ಕಳೆಲ್ಲ ಕಂಡ ಕಂಡವರಿಗೆ ಸೆರಗು ಹಾಸಿ ತನ್ನ ಶೀಲವನ್ನ ಮಾರ್ಕೊಳ್ಳೋದಕ್ಕೆ ಅವರೇನು ಸೂಳೆಂದಿರು ಅಂತ ತಿಳ್ಕೊ. ನೋಡು ನೋಡು, ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ
ಹಲೋ.
ನೋಡು, ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಮದುವೆ ಆಗಿರೋ ಗಂಡನಿಗೆ ಈ ನಾಡಿನಲ್ಲಿ ತನ್ನ ದೇಹನ ಅರ್ಪಿಸ್ಬೇಕು ಅಂತ ಅನ್ಕೊಂಡಿದ್ರು. ಅದನ್ನ ಬಿಟ್ಟು ಕಂಡ ಕಂಡವರಿಗಲ್ಲ, ಇದನ್ನ ನೆನ್ಪಿಟ್ಕೋ.
ಮದುವೆ ಮದುವೆ ಎಂಬ ಮೂರು ಅಕ್ಷರದ ಅರ್ಥ ನಿನಗೆ ತಿಳಿದಿದ್ದರೆ ನೀನು ಈ ಮಾತನ್ನು ಆಡುತ್ತಲೇ ಇರಲಿಲ್ಲ. ಮದುವೆ ಎಂಬ ಮೂರು ಅಕ್ಷರದ ಅರ್ಥವನ್ನು ಅರ್ಥ ಮಾಡಿಸಿ ಹೇಳುತ್ತೇನೆ. ಅಚ್ಚಳಿದ ಹಾಗೆ ಬತ್ತಳಿಕೆಯಿಂದ ಬರೆದುಕೋ ಈ ನಿನ್ನ ಕೆಚ್ಚದೆಯ ಮೇಲೆ.
ಓ,
ಗಂಡು ಎಂಬ ಗರ್ವ ಹುಟ್ಟಿದ್ದೇ ಹದಿನೆಂಟರ ನಂತರ. ಅದೇ ಹರಿಯದಲ್ಲಿ ತಾನು ಗಂಡುಗಾರಿಕೆ ತೋರಿಸಲು ರೆಡಿಯಾಗುತ್ತಾನೆ. ಎಂಬ ಮೂರು ಅಕ್ಷರದ ಅರ್ಥ ನಿನಗೆ ತಿಳಿದಿದ್ದರೆ ನೀನು ಈ ಮಾತನ್ನು ಆಡುತ್ತಲೇ ಇರಲಿಲ್ಲ. ಮದುವೆ ಎಂಬ ಮರ್ಮದ ಗುಟ್ಟನ್ನು ಬಿಚ್ಚಿ ಹೇಳುತ್ತೇನೆ. ಅಚ್ಚಳಿಯದ ಹಾಗೆ ಬತ್ತಳಿಕೆಯಿಂದ ಬರೆದುಕೋ ಈ ನಿನ್ನ ಕೆಚ್ಚದೆಯ ಮೇಲೆ. ಗಂಡು ಎಂಬ ಜೀವ ಹುಟ್ಟಿದ್ದೆ ಹದಿನೆಂಟರ ನಂತರ. ಅದೇ ಹರಿಯದಲ್ಲಿ ಅವನು ಗಂಡುಗಾರಿಕೆ ತೋರಿಸಲು ರೆಡಿಯಾಗುತ್ತಾನೆ. ಕಂಡ ಕಂಡ ಹೆಣ್ಣುಗಳ ಮೇಲೆ ಕಣ್ಣು ಹಾಕುತ್ತಾನೆ. ಹಾಗಂತ ಅದು ಅವನ ತಪ್ಪಲ್ಲ, ಪ್ರಕೃತಿ ನಿಯಮವೇ ಹಾಗೆ. ಆಗ ಇದೇ ರೀತಿ ಮುಂದುವರಿಯುತ್ತಾ ಹೋಗಿದ್ದರೆ ಯಾರ ಹೆಂಡಂದಿರು ಯಾರ ಕೈಯಲ್ಲಿ ಎಂದು ಗೊತ್ತಾಗುತ್ತಲೇ ಇರಲಿಲ್ಲ. ಆಗ ಬುದ್ಧಿವಂತ ಮನುಷ್ಯಗಳೊಂದು ಹೆಣ್ಣನ್ನು ಕರೆ ತಂದು ಅವಳ ಕುತ್ತಿಗೆಗೆ ಕರಿಮಣ ಸರಬಿಗದು, ಇದು ನಿನ್ನ ವಸ್ತು, ಇವಳನ್ನು ಬಿಟ್ಟು ಬೇರೆ ಯಾವ ಹೆಣ್ಣನ್ನು ಕಣ್ಣೆತ್ತಿ ನೋಡಬೇಡ ಎಂದು ಪ್ರತಿಜ್ಞೆ ಮಾಡಿಸಿ ಹೋಗುತ್ತಾನೆ. ಏಕೆ ಗೊತ್ತಾ? ಒಂದು ಗಂಡಿಗೆ ಒಂದು ಹೆಣ್ಣು ಎಂದು ಗುರುತು ಮಾಡುವುದೇ ಮದುವೆ, ತಿಳಿಯುತ್ತೆ?
ಹ್ಮ್, ಹಾಗಿದ್ರೆ ಮದುವೆ ಆಗಿರದಿರೋ ಒಂದು ಹೆಣ್ಣಿನ ಮೇಲೆ ಈ ರೀತಿ ಕಣ್ಣು ಹಾಕೋದು ತಪ್ಪಲ್ವೇ?
ಇಷ್ಟು ತಿಳಿಸಿ ಹೇಳಿದರೂ ತಿಳಿದುಕೊಳ್ಳುವ ಹೆಣ್ಣು ನೀನಲ್ಲ ಅಂದಾಗ ನಿನಗೆ ಬಲಾತ್ಕಾರವೇ ಸರಿ. ಹಾ ಹಾ ಅನುಭವಿಸಲು ಸಿದ್ಧವಾಗು.
ಏ ನರರಾಕ್ಷಸ, ಕೈ ಬಿಡೋ ಬಲೆಯನ್ನು.
ಈ ನನ್ನ ಕಾರ್ಯದಲ್ಲಿ ಅಡ್ಡಯಿಸಿ ಬಂದವನು ನೀನೇ ಅವನಲ್ಲ.
ಈ ನಮ್ಮ ಭಾರತ ನಾರಿಯರ ಮಾನ ಹೋಗುವಾಗ ನಿನ್ನಂತ ಕಾವುಕರಿಂದ ಪಾರು ಮಾಡಲು ಬಂದ ನಿನ್ನ ಪಾಲಿನ ಯಮ ಯಮ ಮಕ್ಕಳೇ ಈ ಮೈಲಾರಿ.
ಮೈಲಾರಿ, ಈ ಬಲರಾಮನ ಸಹವಾಸಕ್ಕೆ ಕೈ ಹಾಕಿದರೆ ನಿನ್ನ ಪ್ರಾಣ ಪಕ್ಷಿ ಓಯ್ ಆರಿ ಹೋಗೋದು ಮೇಲೆ ಆರಿ. ನಿನ್ನಂತ ಸಾವಿರಾರು ಕುನ್ನಿಗಳು ಕಣಕ್ಕೆದ್ರು ಕಾಣಿಯಾಗಿದ್ದರೆ ಸುಮ್ಮನೆ ನಿನಗೆ ಈ ಭೂಮಿ ಮೇಲೆ ಬದುಕುವ ಆಸೆ ನಿನಗಿದ್ದರೆ ಇವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಏ ಬಲರಾಮ, ಈ ನಿನ್ನ ಬಲಕ್ಕೆ ಎದರಿ ಈ ಕನ್ಯೆಯನ್ನು ನಿನಗೊಪ್ಪಿಸಿ ಹೋಗಲಿಕ್ಕೆ ನನ್ನನ್ನೇನು ಷಂಡನೆಂದು ತಿಳಿದಿರುವೆನಲೇ? ನಿನ್ನಂತ ಕೆಟ್ಟ ಪ್ರಾಣಿ ಇಂಥ ಬಡ ಹೆಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದನ್ನು ಕಣ್ಣಾರೆ ಕಂಡರೆ ಇದೇ ನನ್ನ ಗೋಷ್ಠಿಯಿಂದ ನಿನ್ನ ಪ್ರಾಣ ಪಕ್ಷಿ ನೆಲಕ್ಕುರುವುದು ಖಂಡಿತ.
ಪ್ರಾಣ ಈ ರೌಡಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನೂರಾರು ತಲೆಗಳನ್ನು ಚೆಂಡಾಡಿ ಕಾನೂನಿನ ಕಣ್ಣಿಗೆ ಮಣ್ಣೆರಚಿ ನಿನ್ನಂತ ನೂರಾರು ಜನರಿಗೆ ಸುಣ್ಣದ ನೀರನ್ನು ಹಾಲೆಂದು ಕುಡಿಸಿ ಕಣ್ಣಲ್ಲೇ ಕಾಮಿನಿಗಳನ್ನು ಕರೆಸಿ ನನ್ನ ಕಾಮದಾಹ ತೀರಿಸಿಕೊಳ್ಳುವ ಈ ಚಾಣಾಕ್ಷನಿಗೆ ಸಾವಿನ ಮೇಲೆ ಅಂಜಿಕೆಯ?
ಅಂಜಿಕೆ ಅಂಜಿಕೆ ಅಷ್ಟೇ ಅಲ್ಲಲೇ ಕಪಿ, ನಿನ್ನಂತ ತಾಯಿ ಗಂಡನ ರುಂಡವನ್ನು ಚೆಂಡಾಡುವ ಧೈರ್ಯ ನನ್ನಲ್ಲಿದೆ.
ಧೈರ್ಯ ಮೈಲಾರಿ, ಈ ಧೈರ್ಯ ನಿನ್ನಲ್ಲಿದ್ದರೆ ಪಾಪ ನೀನೇಕೆ ನಿನ್ನ ತಂಗಿಯನ್ನು ಕೊಲೆ ಕಳೆದುಕೊಳ್ಳುತ್ತಿದ್ದೆ? ಯಾರೋ ನಿನ್ನ ತಂಗಿಯನ್ನು ಶೀಲವನ್ನು ಕೆಡಿಸಿ ಕೊಲೆ ಮಾಡಿ ಬೀಸಾಡಿ ಹೋದಾಗ ಆಗ ಎಲ್ಲಿ ಹುಡುಕಲ್ಲ ಈ ನಿನ್ನ ಶೌರ್ಯ?
ನಾನು ಯಾವ ವಿಷಯವನ್ನು ಮರೆಯಬೇಕೆಂದಿದ್ದೇನೋ ಅದೇ ವಿಷಯವನ್ನು ಕೆಣಕಿ ಮತ್ತಷ್ಟು ನನ್ನನ್ನು ರೊಚ್ಚಿಗೆಬ್ಬಿಸಿಬಿಟ್ಟೆ ಆ ಮಗನೇ. ಆ ನನ್ನ ತಂಗಿಯ ಶೀಲ ಸವಿದು ಶವ ಮಾಡಿದ ವ್ಯಕ್ತಿ ಅವನೆನ್ನುವುದು ಗೊತ್ತಾ? ಆ ಕತ್ತೆ ಮಗನ ಇನ್ನೇ ಜೀವಂತವಾಗಿ ದಫನ ಮಾಡಿಬಿಡುತ್ತೇನೆ. ಈಗ ಈ ಮೈಲಾರಿ ಮಗ ತುಂಬಿದ ತಾನೇ ಅವನೊಳಗಾಗಿ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಇಲ್ಲಿ ರಕ್ತದ ಏರದು ಹೋಗುತ್ತದೆ. ನೆನಪಿನಲ್ಲಿಟ್ಟುಕೋ.
ಮೈಲಾರಿ, ನನ್ನನ್ನು ಎದುರು ಹಾಕಿಕೊಂಡು ಅದು ಹೇಗೆ ಬದುಕುತ್ತೀಯೋ ಬದುಕು ಮಗನೇ, ಬರುತ್ತೇನೆ.
ನನ್ನ ಮಗನೇ, ಬದುಕುವ ದಾರಿ ಹೇಗೆಂದು ನನಗೆ ಚೆನ್ನಾಗಿ ಗೊತ್ತು. ಹಾ ನೋಡಿ, ನೀವೇಕೆ ಒಂಟಿಯಾಗಿ ಕಾಡಿನತ್ತ ಬಂದಿರುವಿರಿ? ಇಂಥ ಕೆಟ್ಟ ಪ್ರಾಣಿಗಳು ನಿಮ್ಮಂತ ಒಂಟಿ ಹೆಣ್ಣನ್ನೇ ಕಾಯುತ್ತಾ ಇರ್ತಾರೆಂದು ನಿಮಗೆ ಗೊತ್ತಿಲ್ಲವೇ?
ಹೌದು ಸರ್, ನೀವು ಹೇಳುವ ಮಾತು ನೂರಕ್ಕೆ ನೂರು ಸತ್ಯ. ನೋಡಿ, ನಾನೊಬ್ಳು ಅನಾಥಳು, ತಂದೆ ತಾಯಿಯನ್ನ ಕಳ್ಕೊಂಡಿರೋಳು. ಹೀಗಿರ್ಬೇಕಾದ್ರೆ ನನ್ನ ತಂದೆಯು ಒಬ್ಬರಿದ್ರು. ಅವರು ಕೂಡ ನನ್ನನ್ನ ಸಾಕಿ ಸಲಹಿ ನನ್ನನ್ನು ಕೈ ಬಿಟ್ಟು ನನ್ನಿಂದ ದೂರ ಹೊರಟೋಗ್ಬಿಟ್ರು, ಸತ್ತು ಹೋಗ್ಬಿಟ್ರು ಸರ್. ಅದಕ್ಕೆ ನನಗೆ ಯಾರೂ ಇಲ್ಲ, ದಿಕ್ಕು ತೋರಿಸದೇ ಇರ್ಬೇಕಾದ್ರೆ ನನ್ನ ಗೆಳತಿ ಈ ನನ್ನ ಕಷ್ಟವನ್ನೆಲ್ಲ ನೋಡಿ ನನ್ನನ್ನು ಇಲ್ಲಿ ಕರ್ಕೊಂಡು ಹೋಗೋದಕ್ಕೆ ಅಂತ ಇಲ್ಲಿ ಕರ್ಕೊಂಡು ಬಂದಿದ್ಲು ಸರ್.
ಹೋಗಲಿ ಬಿಡಿ, ಅದಕ್ಕೇಕೆ ವ್ಯಥೆ ಪಟ್ಟಿಕೊಳ್ತೀರಾ? ತೃಪ್ತಿಯಾಗುವಷ್ಟು ತಾಯಿ ಎದೆ ಹಾಲು ಕುಡಿದ ಈ ಮಕ್ಕಳ ಬದುಕಿನಲ್ಲಿ ಯಾವತ್ತಿಗೂ ದಣಿಯಿರುವುದಿಲ್ಲ ಅಂತೆ. ಅಂತ ಮಕ್ಕಳು ಈ ಭೂಮಿಯ ಮೇಲೆ ಬಹಳಷ್ಟು ಜನರಿದ್ದಾರೆ. ಅದರಲ್ಲಿ ನೀವು ಒಬ್ರು.
ನೋಡಿ ಸರ್, ಪ್ರತಿಯೊಂದು ಹೆಣ್ಣಿಗೂ ಕೂಡ ಶೀಲನೇ ಮುಖ್ಯವಾಗಿರುತ್ತೆ. ಆ ಶೀಲನ ಒಂದೇ ಸಲ ಕಳ್ಕೊಂಡ್ರೆ ಆ ಹೆಣ್ಣಿಗೆ ಬೆಲೆ ಅನ್ನೋದೇ ಇರೋದಿಲ್ಲ. ಹೀಗಿರ್ಬೇಕಾದ್ರೆ ಆ ಶೀಲವನ್ನೇ ನೀವು ಮುಡಿಪಾಗಿಟ್ಟು ಆ ಶೀಲನೇ ಅವಳಿಗೆ ಐಶ್ವರ್ಯ ಆಗಿರುತ್ತೆ. ಆ ಶೀಲನ ನೀವು ಉಳಿಸಿದ್ದೀರಾ ಅಂದ್ರೆ ಈ ನಿಮ್ಮ ಋಣನ ಹೇಗ್ ತೀರಿಸ್ಬೇಕು ನನಗೊಂದು ಗೊತ್ತಾಗ್ತಾ ಇಲ್ಲ ಸರ್.
ಹೋಗ್ಲಿ ಬಿಡಿ. ಅಂಜಿ ಇದರಲ್ಲಿ ಕೃತಜ್ಞತೆ ಮಾತೇನು ಬಂತು? ಕಷ್ಟದಲ್ಲಿದ್ದವರಿಗೆ ಸ್ವಲ್ಪ ಸಹಾಯ ಮಾಡಿದೆ ಅಷ್ಟೇ. ಹಾ, ನೀವು ಯಾರಂತ ಗೊತ್ತಾಗ್ಲಿಲ್ಲ ನನಗೆ.
ನೋಡಿ ಸರ್, ನನ್ನ ಹೆಸರು ಗೀತಾ ಅಂತ ಹೇಳಿ. ಅಂದ ಹಾಗೆ ನೀವು ಈ ರೀತಿ ಮಾತನಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಈ ಮಾತುಗಳೇ ನನಗೆ ತುಂಬಾನೇ ಇಷ್ಟವಾಗಿತ್ತು ಸರ್. ಅಂದ ಹಾಗೆ ನಿಮ್ಮ ಹತ್ರ ನಾನು ಒಂದ್ ಮಾತು ಕೇಳ್ಬೋದಾ?
ಧಾರಾಳವಾಗಿ ಕೇಳಬಹುದು.
ನೋಡಿ, ನೀವು ನನ್ನ ಮಾನ ಪ್ರಾಣ ಉಳಿಸಿದ್ದೀರಾ. ಹೀಗಿರ್ಬೇಕಾದ್ರೆ ನನ್ನ ಜೀವನವನ್ನ ನಿಮ್ ಜೊತೆ ಹಂಚ್ಕೋಬೇಕು ಅನ್ಕೊಂಡಿದ್ದೀನಿ. ದಯವಿಟ್ಟು ದಯವಿಟ್ಟು ನೀವು ನನಗೆ ಮದುವೆ ಆಗ್ತೀರಾ?
ಮದುವೆ? ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಅಣ್ಣ ತಮ್ಮಂದಿರು, ಅನ್ಯಾಯವಾಗಿ ಅಪರಾಧಿ ಸ್ಥಾನದಲ್ಲಿರುವವರೇ ನನ್ನ ಸ್ನೇಹಿತರು, ಅದೇ ರೀತಿ ಅತ್ಯಾಚಾರಕ್ಕೊಳಗಾದವರೇ ನನ್ನ ಅಕ್ಕ ತಂಗಿಯರೆಂದು ತಿಳಿದು ಬದುಕುವನು ನಾನು. ಅಂಥದರಲ್ಲಿ ಇದಕ್ಕ್ಯಾಕೋ ನನ್ನ ಮನಸ್ಸು ಒಪ್ಪುತ್ತಿಲ್ಲ.
ನೋಡಿ, ನಮ್ಮ ಮನಸ್ಸು ಇನ್ನೊಬ್ಬರ ಮೇಲೆ ಮುಖ ನೋಡಿ ಪರಿಚಯ ಆಗುತ್ತೆ, ಆದ್ರೆ ನಮ್ಮ ಮನಸ್ಸು ಒಬ್ಬರ ಮುಖ ನೋಡಿ ಬಲೆ ಆಗುತ್ತಲ್ವೇ?
ನೋಡಿ, ಅತಿಯಾದ ಆನಂದ ಯಾವತ್ತಿಗೂ ಆತಂಕವನ್ನು ತರಬಾರದು. ಇದು ನನ್ನ ಅನಿಸಿಕೆ.
ನೋಡಿ, ಸ್ವರ್ಗದ ಬಾಗಿಲು ತೆಗ್ದಿರುತ್ತಂದ್ಮೇಲೆ ಅದಕ್ಕೆ ಸ್ವಾಗತ ಮಾಡೋದಕ್ಕೆ ಎಲ್ಲರೂ ಬಂದಿರ್ತಾರೆ ಅನ್ನೋದು ತಿಳಿದಿದೆ ತಾನೆ?
ಹೋಗ್ಲಿ ಬಿಡಿ, ನಿಮ್ಮಷ್ಟು ನಾನು ಓದಿದವನಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ದೊಡ್ಡವನು ನಾನಲ್ಲ. ಹಾ, ಅಂದಾಗೆ ನಿಮ್ಮ ಹೆಸರು?
ಹ್ಮ್, ನನ್ನ ಹೆಸರು ಗೀತಾ ಅಂತ.
ನನ್ನ ಹೆಸರು
ಹಾ, ಗೊತ್ತಿದೆ, ಅದ್ರ ಬಗ್ಗೆ ನೀವು ಹೇಳೋ ಅವಶ್ಯಕತೆನೇ ಇಲ್ಲ. ನೋಡಿ, ಪ್ರತಿ ಒಂದು ಪ್ರಪಂಚದಲ್ಲಿ ಒಂದು ಸಮಾಜದ ಹೆಣ್ಣಿಗೆ ಯಾರಾದ್ರೂ ರೀತಿಯಿಂದ ತಪ್ಪು ಆಗ್ತಾ ಇದ್ರೆ ಅವರನ್ನ ಮಾನ ಪ್ರಾಣ ಕಾಪಾಡಿ ಅವ್ರಿಗೆ ರಕ್ಷಣೆ ನೀಡ್ತಾ ಇದ್ದ ಒಬ್ಬ ಮೈಲಾರಿ ಎಂಬುದು ನನಗೆ ಚೆನ್ನಾಗ್ ಗೊತ್ತಿದೆ. ನೋಡಿ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಇಷ್ಟೇ, ನಿಮಗೆ ನನ್ನ ಮೇಲೆ ಪ್ರೀತಿ ವಿಶ್ವಾಸ, ನನ್ನ ಮೇಲೆ ಪ್ರೀತಿ ಎಂಬುದು ನಿಜವಾಗ್ಲೂ ಇತ್ತು ಅಂತ ಹೇಳಿದ್ರೆ ನನ್ನ ಕೈ ಮೇಲೆ ಕೈ ಮಾಡಿ ಹೇಳಿ. ಇಲ್ಲವಾದ್ರೆ ಪ್ರೀತಿ ಎಂಬುದು ಇಲ್ಲ ಅಂತ ನಾನೇ ಇಲ್ಲಿಂದ ಹೊರಟೋಗ್ತೀನಿ, ಇಲ್ಲ ಅಂದ್ರೆ ನೀವೇ ಇಲ್ಲಿಂದ ಹೊರಟೋಗ್ಬಿಡಿ.
ನನ್ನೊಲವೇ ನೀ ಬಾ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಈ ಬಾರೇ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು. Hi, sweetie. I love you.
ದಿನರಾತ್ರಿ ಕಾಡಿದ ತುದಿ ಮೀಸಿ ಕೂಗಿದ ಚಲುವೆ ಚಲುವೆ ನೀನೇನ. ಅತ್ತ ಇತ್ತ ಆದ ಮನಸ್ಸು ಕಿತ್ತ ಗತ್ತ ಮಾಡೋ ಕನಸು ನಟಗಿದೆ ಪರದಾಟ ನಿನಗೆ. ಮಹಾರಾಣಿ ನನ್ನ ಜೊತೆಗಾತಿ ಈ ಹಾಡಿನಂತೆ ಈ ತಂದೆ.
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ.
ಬಾಳಲ್ಲಿ ನೀ ದುಡಿದೆ ಹೊಸ ಪ್ರೇಮ ಕಾದಂಬರಿ.
ಗಿಳಿದು ಬಂದಂತೆ ಸೌಂದರ್ಯ ಸುರ ಸುಂದರಿ, ಓ
ಶ್ರುತಿ ಸೇರಿದೆ ಬಾಳು ಹಿತವಾಗಿದೆ,
ಸುರಲೋಕದ ಸುಖ ನಮಗಾಗಿದೆ.
ತನುಕೂಗಿದೆ ಮನಹಾಡಿದೆ.
ಎದೆ ಕೋಗಿಲೆ ಇದು ಹಾಡಿದೆ,
ಮನಸ್ಸು ಬಿರಿ ಬರಿ ಸೊಗಸು. ಚಿನ್ನ, ನೀನಂದ್ರೆ ನಂಗೆ ತುಂಬಾ ತುಂಬಾ ಇಷ್ಟ. ಸಿಹಿ
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರ ನನ್ನ ಸನಿಹಕ್ಕೆ,
ನೀ ಬಾ.
ನೀ ಬಾರ ನನ್ನ ಸನಿಹಕ್ಕೆ.